Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ gruhalakshmi ಯೋಜನೆ 8ನೇ ಮತ್ತು 9ನೇ ಕಂತಿನ ಬಗ್ಗೆ ಒಂದು ಹೊಸ ಅಪ್ಡೇಟನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಅದು ಏನು ಅಂತ ನಾನು ಮಾಹಿತಿನ ಕಂಪ್ಲೀಟಾಗಿ ನೀಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಮತ್ತು ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಿಮಗೆ ಪೂರ್ಣವಾದ ಮಾಹಿತಿ ಸಿಗುತ್ತೆ. ಈಗ ವಿಷಯಕ್ಕೆ ಸಂಬಂಧಪಟ್ಟಂತೆ gruhalakshmi ಯೋಜನೆ 8ನೇ ಕಂತಿನ ಅಮೌಂಟು ಕಳೆದ ತಿಂಗಳು ಮಾರ್ಚ್ 28ರಂದೇ 8ನೇ ಕಂತಿನ ಅಮೌಂಟನ್ನು ಸಹ ರಿಲೀಸ್ ಮಾಡಿದರು. ಆದರೆ ಆಮೇಲೆ ಕೆಲವ್ರಿಗೆ ಅದು ಅಮೌಂಟು ಜಮೆ ಆಗಿತ್ತು, ಆದರೆ ಎಷ್ಟೋ ಜನಕ್ಕೆ ಅಮೌಂಟು ಜಮೆ ಆಗಿರಲಿಲ್ಲ. ಆಮೇಲೆ ಅವರೇ ಒಂದು ವಾರ ಅದನ್ನು ಸ್ಟಾಪ್ ಮಾಡಿ, ಎಲೆಕ್ಷನ್ ಇರೋದ ಕಾರಣದಿಂದ ಕೆಲವಾರು ಕಾರಣಗಳಿಂದ ಅವರು ಒಂದು ವಾರ ಸ್ಟಾಪ್ ಮಾಡಿದ್ದೀವಿ ಅಂದರು. ಈಗ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಎಲ್ಲರಿಗೂ 10ನೇ ತಾರೀಕಿಂದ 25ನೇ ತಾರೀಕು ಒಳಗಡೆ ಯಾರ್ಯಾರಿಗೆ gruhalakshmi ಯೋಜನೆ 8ನೇ ಕಂತಿನ ಅಮೌಂಟ್ ಯಾರಿಗೆ ಬಂದಿಲ್ಲೋ ಅವರೆಲ್ಲರಿಗೂ ಜಮೆ ಆಗುತ್ತೆ ಅಂತ ಒಂದು ಅಪ್ಡೇಟನ್ನು ಕೊಟ್ಟಿದ್ದಾರೆ. ಮತ್ತು ಎಲೆಕ್ಷನ್ ಇರೋದ್ರಿಂದ ಆದಷ್ಟು ಬೇಗ 25ರ ಒಳಗಡೆನೇ ನಾವು ರಿಲೀಸ್ ಮಾಡ್ತೀವಿ ಅಂತ ಸಹ ಒಂದು ಕನ್ಫರ್ಮ್ ಮಾಡಿದ್ದಾರೆ. ಆಮೇಲೆ ಇನ್ನೊಂದು ವಿಷಯ ಏನಂದರೆ, 9ನೇ ತಿಂಗಳ ಅಮೌಂಟು ಅಂದರೆ ನೆಕ್ಸ್ಟ್ ಮಂತ್ ಬರ್ಬೋದು. ಅದನ್ನು ಅದ್ರ ಡೇಟ್ ಫಿಕ್ಸ್ ಮಾಡಿಲ್ಲ. ಅದು ಫಿಕ್ಸ್ ಆದಮೇಲೆ ಅದನ್ನು ಸಹ ನಾವು ಡೇಟನ್ನು ಹೇಳ್ತೀವಿ ಅನ್ನೋದು ಸಹ ಅವರು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ ಕೊಟ್ಟಿದ್ದಾರೆ. ನಿಮಗಿನ್ನೂ 8ನೇ ಕಂತಿನ ಅಮೌಂಟ್ ಬಂದಿಲ್ಲ ಅಂದರೆ ವೆಯ್ಟ್ ಮಾಡಿ, ಈ 25ರ ಒಳಗಡೆ ಬರೋ ಚಾನ್ಸಸ್ ತುಂಬ ಇದೆ. ನೀವು ಅವಾಗವಾಗ ಚೆಕ್ ಮಾಡ್ಕೊತಾ ಇರಬೇಕಾಗುತ್ತೆ. ಕೆಲವ್ರಿಗೆ ಎಷ್ಟೋ ಕಂತಿನ ಅಮೌಂಟ್ಗಳು ಒಟ್ಟಿಗೆ ಬಂದಿದೆ, ಕೆಲವ್ರಿಗೆ ಒಂದು ಲಾಸ್ಟ್ ಮಂತ್ ಬಂದಿರುತ್ತೆ, ಈ ಮಂತ್ ಬಂದಿಲ್ಲ, ಆ ರೀತಿ ಎಲ್ಲ ಪ್ರಾಬ್ಲಮ್ ಆಗಿದೆ. ಬಟ್ ಮೊದಲಿಂದ ಬರ್ತಾ ಇರೋರಿಗೆ ಖಂಡಿತವಾಗ್ಲೂ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬೋದು. ಮತ್ತು ನೀವಿನ್ನೂ ಕೆಲವ್ರಿಗೆ ಎಷ್ಟು ಟ್ರೈ ಮಾಡಿದ್ರು ಏನೇನೋ ಟೆಕ್ನಿಕಲ್ ಪ್ರಾಬ್ಲಮಿಂದನೋ ಇಲ್ಲ ಡಾಕ್ಯುಮೆಂಟ್ ಪ್ರಾಬ್ಲಮಿಂದನೋ ಬರ್ತಾ ಇಲ್ದಿರೋರಿಗೆ ನೀವು ಪೋಸ್ಟ್ ಆಫೀಸಲ್ಲಿ ಸೇವಿಂಗ್ಸ್ ಅಕೌಂಟ್ನ ಓಪನ್ ಮಾಡೋದ್ರಿಂದಲೂ ಸಹ ಯಾವುದೇ ಒಂದು ಪ್ರಾಬ್ಲಮ್ ಇಲ್ದಿರ ನಿಮಗೆ ಈ gruhalakshmi ಯೋಜನೆ ಅಮೌಂಟು ಆ ಒಂದು ಅಕೌಂಟ್ಗೆ ಬರುತ್ತೆ. ಹೊಸ ಅಕೌಂಟು ನೀವು ಓಪನ್ ಮಾಡೋದ್ರಿಂದ ಯಾವುದೇ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇಲ್ದಿರ ನೀವು gruhalakshmi ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ನೀವು ಪ್ರಾಬ್ಲಮ್ ಇಲ್ದಿರನೇ ನೀವು ತೊಗೋಬೋದು. ಆದ್ದರಿಂದ ನೀವು ಹಳೆ ಅಕೌಂಟ್ ಕೊಟ್ಟು ತುಂಬ ಪ್ರಾಬ್ಲಮ್ ಇದ್ದರೆ, eKYC ಅದು ಪ್ರಾಬ್ಲಮ್ ಅಂತ ಫೇಸ್ ಮಾಡ್ತಾಯಿದ್ರೆ ಹೊಸ ಅಕೌಂಟನ್ನು ನೀವು ಓಪನ್ ಮಾಡಿ ಅದನ್ನು ನೀವು ಹೊಸ ಅಕೌಂಟನ್ನು ನೀವು ಗೃಹ ಆಹಾರ ಇಲಾಖೆಗೆ ನೀವು ಸಬ್ಮಿಟ್ ಮಾಡೋದ್ರ ಮೂಲಕ ನೀವು ಕರೆಕ್ಟಾಗಿ ಅಮೌಂಟ್ನ ಪಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ನಾನು ಹಳೆ ವಿಡಿಯೋದಲ್ಲೂ ಸಹ ಇದನ್ನೇ ಹೇಳಿದ್ದೆ. ಸೊ ಇದನ್ನು ನೀವು ಈ ಒಂದು ಸಜೆಷನು ನೀವು ಟ್ರೈ ಮಾಡಿ ನೋಡ್ಬೋದು.
ಇದಾಗಿತ್ತು ಇವತ್ತಿನ gruhalakshmi ಯೋಜನೆಯ 8 ಮತ್ತು 9ನೇ ಕಂತಿನ ಹೊಸ ಅಪ್ಡೇಟು. ಇದೇ ರೀತಿಯ gruhalakshmi ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಇಲ್ಲ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಬಗ್ಗೆ ಯೋಜನೆಗಳ ನೀವು ತಿಳ್ಕೋಬೇಕು ಅಂದರೆ ನಾನು ನನ್ನ ಚಾನಲಲ್ಲಿ ನಿರಂತರವಾಗಿ ಒಂದು ಅಪ್ಡೇಟ್ನ ಕೊಡ್ತಾನೆ ಇರ್ತೀನಿ. ಸೊ ನಿಮಗೇನಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತಲೂ ಕೇಳ್ಕೊತೀನಿ. ನನ್ನ ಹಳೆ ವೀಡಿಯೋಸ್ಗಳು ನೀವು ಚೆಕ್ ಮಾಡ್ಬೋದು. ಎಲ್ಲ ಒಂದು ಯೂಸ್ಫುಲ್ ಕಂಟೆಂಟ್ನ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಇದೇ ರೀತಿ ನನಗೆ ಒಂದು ಎನ್ಕರೇಜ್ಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching.